ಪಪ್ಪು ಕಪ್ಪು ಬಹಳ ಪ್ರೀತಿಯಿಂದ ಅಪ್ಪು ಮಾಮ, ಅಪ್ಪು ಮಾಮ ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ಅಪ್ಪು ಕಪ್ನ ಸಂಭ್ರಮಕ್ಕೆ ಇವತ್ತು ಶ್ರೀಮುರಳಿ ಸರ್ ಬಂದಿದ್ದಾರೆ. ಅವರ ಪ್ರೀತಿಯ ಮಾತುಗಳನ್ನ ಕೇಳೋಣ. ಸರ್, ನಿಮಗಾಗಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ.
ಮೊದಲಿಗೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಅಪ್ಪು ಸಂಭ್ರಮ, ನಾವೆಲ್ಲ ಅಪ್ಪು ಮಾಮ ಅನ್ಕೊಂಡು ಭಾಳ ಮುದ್ದು ಮುದ್ದಾಗಿ ಬೆಳೆದವರು. ಇವತ್ತು ನಮ್ಮ ಅಪ್ಪು ಮಾಮನ ಹೆಸರಲ್ಲಿ ಒಂದು ಅಪ್ಪು ಸಂಭ್ರಮ, the grand launch event, and it's a tournament. ಅವ್ರ ಹೆಸರಲ್ಲಿ ಒಂದು ಬೆಳ್ಳಿ ಕಪ್ನ ಇಟ್ಟು ಒಂದು ಇವೆಂಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಯಾವಾಗಲೂ ಇರೋ ಹಾಗೆ ಅಶ್ವಿನಿ ಅಕ್ಕ ಫ್ರಮ್ PRK ಇದ್ರ ಜೊತೆ ನಿಂತಿರೋದು ನಂಗೆ ಬಹಳ ಖುಷಿ ಆಯಿತು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪ ಮಾಮನಿಗೆ ಯಾವಾಗಲೂ ಒಂದು ಇಷ್ಟ ಆಯಿತು, ಆರ್ಟಿಸ್ಟ್ ಎಲ್ಲ ಸೇರಬೇಕು, ಎಲ್ಲ ಜೊತೆ ಕೂಡಿ ಏನಾರೋ ಒಂದು ಇವೆಂಟ್ಸ್ನ ಮಾಡಬೇಕು. ಬಹಳಷ್ಟು ಸಲ ಪ್ಲ್ಯಾನ್ ಮಾಡಿದರು. ಇಲ್ಲಿ ಮಾತ್ರ ಅಲ್ಲ, ಈವನ್ ಅಬ್ರಾಡಲ್ಲೂ ಮಾಡಬೇಕು, ಫಾರಿನ್ಗೆ ಎಲ್ರನ್ನೂ ಕರ್ಕೊಂಡು ಹೋಗ್ಬೇಕು. ಯಾರನ್ನು ಫ್ರೀಯಾಗಿ ಕರ್ಕೊಂಡು ಹೋಗೋದು ಬೇಡ ಮುರಳಿ, ಎಲ್ರಿಗೂ ಏನಾದ್ರು ಕೊಟ್ಬಿಟ್ಟೆ ಕರ್ಕೊಂಡು ಹೋಗೋಣ ಅನ್ನೋ ಮನೋಭಾವನೆ ಇದ್ದಂಥ ಏಕೈಕ ದೈವ ಸ್ವರೂಪ ನಮ್ಮ ಅಪ್ಪು ಮಾಮ ಇಂಡಸ್ಟ್ರಿಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಅವರು ಯಾವತ್ತು ಯಾರನ್ನು ಯಾವ ಕಾರಣಕ್ಕೂ ಯಾವ ಗಳಿಗೆಯಲ್ಲೂ ಯಾರನ್ನು ಎಲ್ಲೂ ತಿರಸ್ಕರಿಸಿದವರಲ್ಲ, ಕೀಳು ಮಟ್ಟದಲ್ಲಿ ನೋಡಿದವರಲ್ಲ, ಎಲ್ಲರನ್ನೂ ಬರೀ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದಂಥ ಏಕೈಕ ಮಹಾನ್ ವ್ಯಕ್ತಿ ನಮ್ಮ ಅಪ್ಪು ಮಾಮ ಅಂತ ಹೇಳಿ ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಂದ ಹಲವಾರು ಒಳ್ಳೆ ವಿಷಯಗಳನ್ನ ಕಲ್ತಿದ್ದೀವಿ, ಅದನ್ನ ಈಗಲೂ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಹುಶಃ ಇಡೀ ಜಗತ್ತಲ್ಲಿ ಯಾವುದಾದರೂ ಒಂದು ನಗು ಮುಖನ ನೋಡಿ ನಮ್ಮ ಕಣ್ಗಳಲ್ಲಿ ನೀರು ತುಂಬಿಸ್ಕೊಳ್ಳೋದು ಅಂದ್ರೆ ಅದು ಈ ಮುಖ ಮಾತ್ರ, ನಮ್ಮ ಅಪ್ಪು ಮಾಮನ ಮುಖ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ ಯಾರು ಇಲ್ಲ ರೀ, ನನಗಂತೂ ಗೊತ್ತಿಲ್ಲ ರೀ, ನಾನಂತೂ ನೋಡಿಲ್ಲ ರೀ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವು ನಿಲ್ಲದು, ಎಂದು ಆಟ ನಿಲ್ಲದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
Three cheers to Appu Cup. Hip hip. Hip hip. Hip hip. Thank you so much. Jai Hind, Jai Bhuvaneshwari. And Samar for you. ನಿಮ್ಮ ಅಪ್ಕಮಿಂಗ್ ಫಿಲ್ಮ್ಗೆ ಒಳ್ಳೇದಾಗ್ಲಿ. ಹಾಗೂ ಇಲ್ಲಿ ಯಾರ್ಯಾರು ಡ್ಯಾನ್ಸ್ ಮಾಡಿದ್ರು, ಎಲ್ಲ ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ. ನಿಮಗೆಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ. ಒಂದು ತಿಳ್ಕೊಳ್ಳಿ, ಬ್ಯಾಡ್ಮಿಂಟನ್ ಅಲ್ಲಿ ಈ ಕಡೆ ಹೊಡೆದ್ರೆ ಅದು ಈ ಕಡೆ ಹೊಡೆಸ್ಕೊಳಕ್ ರೆಡಿ ಇರುತ್ತೋ ಅಥವಾ ಈ ಕಡೆ ನೋಡಕ್ ರೆಡಿ ಇರುತ್ತೋ ಗೊತ್ತಿಲ್ಲ. ಒಡೆಯೋದನ್ನ ನಿಲ್ಲಿಸಬೇಡಿ, ಜಾಲಿಯಾಗಿ ಆಡಿ, ಖುಷಿಯಾಗಿ ಆಡಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you so much.
Thank you sir, thank you so much. ನಿಮ್ಮ ಮಾತುಗಳು ಇಡೀ ಟೀಮ್ಗೆ ಒಂದು ಹುರುಪನ್ನ ಕೊಟ್ಟಿರುತ್ತೆ. ನಿಮ್ಮ ಧ್ವನಿ ಇಲ್ಲಿ ಸೇರಿರುವಂಥ ಅಷ್ಟು ಸಿನಿಮಾ ರಸಿಕರಿಗೆ ಖುಷಿಯಾಗಿರುತ್ತೆ. Thank you very much. Shri Murali ಸರ್ಗೆ ಒಂದು ಜೋರ ಚಪ್ಪಾಳೆ. ಇನ್ನು
ಎಲ್ಲ ಸರಿ, ಅಭಿಮಾನಿ ದೇವರುಗಳು ಅಂತ ನಿಮ್ಮನ್ನೆಲ್ಲ ನಾವು ಅಂತೀವೋ ಅನ್ನಲ್ವೋ? ಅಂತೀವಿ ತಾನೆ? ನಾವು ಎಷ್ಟು ಗೌರವ ಇಟ್ಕೊಂಡಿದ್ವಿ. ಇಂಥ ಇವೆಂಟ್ಸ್ ಅಲ್ಲಿ ಯಾರು ಸ್ವಲ್ಪ ಎನರ್ಜಿ ಕೇಳಿದಾಗ ಒಂದು ಸ್ವಲ್ಪ ಎನರ್ಜಿ ಕೊಡೋದು ಉತ್ತಮ ಅಂತ ನನ್ನ ಒಪಿನಿಯನ್ನು. ನೀವು ತಪ್ಪು ಅಂತ ಹೇಳ್ತಿಲ್ಲ. ಇನ್ನೊಂದು ಸ್ವಲ್ಪ ಸೌಂಡ್ ಜೋರಾಗಿದ್ರೆ ವಿಷಯನು ಜೋರಾಗಿ ಮುಟ್ಟ ಕಡೆ ಮುಟ್ಟುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ಜೈ ಹಿಂದ್, ಜೈ ಭುವನೇಶ್ವರಿ. Thank you.
Thank you sir, thank you so much, so sweet. ಇನ್ನು ಇವರು ಈ ಕಡೆಯಿಂದ ಒಂದು.